ಒಂದು ದಿನ.
ಕಣ್ಣ ಹೊಡೆದು ಗಂಡಗೆ ಹೇಳ್ತಾಳ, ನಿನ್ನ ನಂಬಿಕೊಂಡು
ನಾನು ಬಂದೇನ.
ಏ ಹಿಡಿ ನನ್ನ ದಾರಿ,
ಆಗೋನು ಬ್ಯಾರಿ, ನನ್ನ ದಾರಿ ಆಗೋನು ಬ್ಯಾರಿ,
ನನ್ನ ದಾರಿ ಆಗೋನು ಬ್ಯಾರಿ.
ಬರಲಿಯ
ಊರಾಗ ಬಾಡಿಗೆ ಮನಿ ನೋಡಿ ಮಾಡೋಣ ಜೀವನ. ಸಾಕಾಗ್ಯದ ಮುದುಕ ಮುದುಕಿ ಕಾಲ.
ಜ್ಞಾನ.
ಆ ಬರಲಿಯ ಊರಾಗ ಬಾಡಿಗೆ ಮನಿ ನೋಡಿ
ಮಾಡೋಣ ಜೀವನ ಹೆಂಗಾದ ಸಸ್ಯಾರ ಪ್ಲಾನ.
ತಾಯಿಯರುಣ ತೀರಿಸೋಣ, ತಾಯಿಯರುಣ ತೀರಿಸೋಣ. 9 ತಿಂಗಳ ಹೊತ್ತು ಹೊತ್ತು ತಾಯಿ ಹಡದಳ ಮಗನ, ಮರೆತು ಆಗಬೇಡ ಸ್ವಾನ. 9 ತಿಂಗಳ ಹೊತ್ತು ಹೊತ್ತು ತಾಯಿ ಹಡದಳ ಮಗನ, ಮರೆತು ಆಗಬೇಡ ಸ್ವಾನ. ಹೆಂಡತಿ ಮಾತಿಗೆ ಬ್ಯಾರೆಯಾಗಿ ಹೋದ, ಬದಲಾಗಿ ಹೋಗಿತ್ತು ಮಗನ
ಭಾವನ.
ಹಾಡದ ತಾಯಿ ದುಃಖಕ್ಕೆ ಅಳತಾಳ, ಎಂತ ತಂದ ನಮಗ
ಭಗವಾನ.
ತಮ್ಮನ ಹೆಂಡತಿ ತಿಳ್ಕೊಂಡ್ಳು ನಡತಿ,
ತಮ್ಮನ ಹೆಂಡತಿ ತಿಳ್ಕೊಂಡು ನಡತಿ,
ಅಣ್ಣವನ ಹೆಂಡತಿ ತಿಳ್ಕೊಂಡ್ಳು ನಡತಿ. ನಾವ್ಯಾಕ ಇರೋನು ಹೋಗೋನು ನಡಿಯಂದ್ಲು ಮಾಮೈ ಪುನ. ಕರ್ಕೊಂಡು ಹೋದ್ರು ಗಂಡನ. ಆ ನಾವ್ಯಾಕ ಇರೋನು ಹೋಗೋನು ನಡಿಯಂದ್ಲು ಬಾಬೈ ಪುನಃ. ಕರ್ಕೊಂಡು ಹೋದ್ರು ಗಂಡನ.
ತಾಯಿ ಅರುಣ ತೀರಿಸೋಣ, ತಾಯಿ ಅರುಣ ತೀರಿಸೋಣ, 9 ತಿಂಗಳ ಹತ್ತು ಹತ್ತು ತಾಯಿ ಹಡದಳು ಮಗನ, ಮರೆತು ಆಡುವಾಗ ಸ್ವಾನ. 9 ತಿಂಗಳ ಹತ್ತು ಹತ್ತು ತಾಯಿ ಹಡದಳು ಮಗನ, ಮರೆತು ಆಡುವಾಗ ಸ್ವಾನ.
ಹಿರಿ ಸಸಿ ಮತ್ತ ಹಿರಿ ಮಗ ಇಬ್ರು ಮಂದಿ ಬ್ಯಾರೆ ಆದ್ರು.
ಹೌದು.
ಆ ಸಣ್ಣನ ಹೆಂಡತಿ ಯಾಕೆ ಸುಮ್ ಕೂತಾಳ್ರಿ? ಸಾಲಗಾರರು ಮನೆಗೆ ಬರ್ತಾರ ದಿನ ದಿನ. ಹಿರಿ ಮಗನಿಗೆ ಹೋಗಿ ಕೇಳಿದ, ಸಾಲ ಮಾಡತ್ತ ಹೇಳಿದ ನಿನಗ ನಾಯೇನ.
ಏ ನಿನ್ನಯ ಸಾಲ ನೀನೇ ಬಲ್ಲ,
ನಿನ್ನಯ ಸಾಲ ನೀನೇ ಬಲ್ಲ,
ನಿನ್ನಯ ಸಾಲ
ನೀನೇ ಬಲ್ಲ.
ಇದೇ ಬಂದಿದೆ ಇನ್ನೊಮ್ಮೆ ಬರಬ್ಯಾಡ ನನ್ನ ಮನಿತನ, ತಂದೆಗೆ ನುನುಸ ಗೊತ್ತನ.
ಇದೇ ಬಂದಿದೆ ಇನ್ನೊಮ್ಮೆ ಬರಬೇಡ ನನ್ನ ಮನಿತನ, ತಂದೆಗೆ ವಾರ್ನಿಂಗ್ ಮಾಡನ.
ತಾಯಿಯ ಋಣ ತೀರಿಸೋಣ, ತಾಯಿಯ ಋಣ ತೀರಿಸೋಣ. 9 ತಿಂಗಳ ಹೊತ್ತು ಹೊತ್ತು ತಾಯಿ ಹಡದಳು ಮಗನ, ಮರೆತು ಆಗಬೇಡ ಸ್ವಾನ. 9 ತಿಂಗಳ ಹೊತ್ತು ಹೊತ್ತು ತಾಯಿ ಹಡದಳು ಮಗನ, ಮರೆತು ಆಗಬೇಡ ಸ್ವಾನ. ಎರಡು ಮಕ್ಕಳು ಬ್ಯಾರೆಯಾಗಿ ಹೋದವು.
ಎರಡು ಮಕ್ಕಳು ಎರುವಾಗಿ ಹೋದು ಸಾಲಗಾರರು ಮನೆಗೆ ಬರ್ತಾರ ದಿನ ದಿನ. ಹೌದಾ?
ಹಿರಿಯ ಮಗನಿಗೆ ಹೋಗಿ ಕೇಳಿದರ ಸಾಲ ಮಾಡತ್ತ ಹೇಳಿಲ್ಲ ನಿನಗ
ನಾಯನ.
ಏ ನಿನ್ನಯ ಸಾಲ ನೀನೇ ಬಲ್ಲ,
ನಿನ್ನಯ ಸಾಲ ನೀನೇ ಬಲ್ಲ, ಸಾಲ
ನಿನ್ನಯ ಸಾಲ ನೀನೇ ಬಲ್ಲ. ಇದೇ ಬಂದಿದೆ ಇನ್ನೊಮ್ಮೆ ಬರಬ್ಯಾಡ ನನ್ನ ಮನಿತನ, ತಂದಿಗೆ ವಾರ್ನಿಂಗ್ ಮಾಡ್ಯಾನ. ಇದೇ ಬಂದಿದೆ ಇನ್ನೊಮ್ಮೆ ಬರಬ್ಯಾಡ ನನ್ನ
ನನ್ನ ಮನಿತನ,
ತಂದೆಗೆ ನುನುಸ ಗಟ್ಟನ. ತಾಯಿಯ ಋಣ ತೀರಿಸೋಣ, ತಾಯಿಯ ಋಣ ತೀರಿಸೋಣ. 9 ತಿಂಗಳ ಹೊತ್ತು ಹೊತ್ತು ತಾಯಿ ಹಡದಳು ನಿನ್ನ, ಮರೆತು ಆಗಬೇಡ ಸ್ವಾನ. 9 ತಿಂಗಳ ಹೊತ್ತು ಹೊತ್ತು ತಾಯಿ ಹಡದಳು ಮಗನ, ಮರೆತು ಆಗಬೇಡ ಸ್ವಾನ.
ಮಾಡಿದ ಸಾಲ ಮುಟ್ಟಿಸಬೇಕಾಗಿ ನೌಕರ ಮನೆಯಾಗ ತಂದೆ ಕಾಯ್ತಾನು
ಎಂದಿದನ.
ತಾಯಿ ಒಬ್ಬಕ್ಕೆ ಮನೆಯಾಗ ಕಂಡಂಗ ಮಾತಾಡತಾರ ಓಣ್ಯನ ಜನ.
ಹೌದು.
ಏ ತುಕ್ಕಾಗಿ ಬಾಳ ಹತ್ರಗಳ ದುಃಖಾಗಿ ಬಾಳ ದ್ರೋಗಳಗಳ,
ದುಃಖಾಗಿ ಬಾಳ ಅತ್ರೋಗಳಗಳ ಮಧ್ಯರಾತ್ರಿಗ ಎದ್ದು ತಾಯವ ಅಂಟಳು ಆರಣ ಕೆಟ್ಟಾಗಿದ ಮನುಷ್ಯನ. ಆ ಮಧ್ಯರಾತ್ರಿಗ ಎದ್ದು ತಾಯವ ಕಡದಳು ಆರಣ
ಕೆಟ್ಟ ಗಿಡ ಮಂಜನ. ತಾಯಿಯರುಣ ದೇವನ, ತಾಯಿಯರುಣ ದೇವನ, 9 ತಿಂಗಳ ಹೊತ್ತು ಹೊತ್ತು ತಾಯಿ ಹಣದಳು ಮಗನ, ಮರೆತು ಆಗಬಾನ. 9 ತಿಂಗಳ ಹೊತ್ತು ಹೊತ್ತು ತಾಯಿ ಹಣದಳು ಮಗನ, ಮರೆತು ಆಗಬಾನ.
ಅವ ಗೌಡರೇ ಬಂದು ಮನೆ ಮುಂದೆ ನಿಂತ ಮಕ್ಕಳಿದ್ದು ಎರಡು ಮಕ್ಕಳು ಬಿಟ್ಟು ಹೋದು, ಎರಡು ಮಕ್ಕಳು ಬಿಟ್ಟು ಹೋದು. ನೀನು ಸಾಲ ನೀ ಏನ್ ನಮಗ್ ಕೊಡಂಗಿಲ್ಲ, ನಮ್ಮ ಮನ್ಯಾಗ ನೀ ಸಾಯುತ್ತನ ದನ ಮೈಸಕತ್ತಿ ಬಾ ಅಂತೇಳಿ ತಂದಿಗೆ ಸಾವುಕಾರ ಎಳ್ಕೊಂಡ್ ಹೋದ.
ಹೌದು.
ಸಾವುಕಾರ ತಂದಿಗೆ ಎಳ್ಕೊಂಡ್ ಹೋದ. ತಾಯಿ ಒಬ್ಬಕಿನ ಮನ್ಯಾಗ ಕೂತಳು. ನೆರಿ ಹೊರಿಯವ್ರು ಮಾತಾಡ್ತಾರ, ಏ ಮಲ್ಲವನ ಮಕ್ಕಳು ಅವಕ್ಕೂ ಲಗ್ನ ಮಾಡ್ಬೇಕಂತೇಳಿ ಗೌಡನ ಬಲ್ಯಕ್ಕೆ 2 ಲಕ್ಷ ರೂಪಾಯಿ ಸಾಲ ತೆಗದಾರ.
ಏನಪ್ಪ? ಹೌದು
ಸಾಲ ತೆಗದಾರ. ಎರಡು ಮಕ್ಕಳು ಲಗ್ನ ಮಾಡ್ಕೊಂಡು ಹಾರಿ ಸಾಲ ತಾಯ ಮುದುಕ ಮುದುಕಿ ಹೊರಿಸಿ ಅವು ಹಾರಿ ಹೋಗ್ಯಾರ. ಆ ಗೌಡಿದ್ದವ ಮುದುಕು ಎಳ್ಕೊಂಡ್ ಹೋಗಿ ದನಕ್ ಹಚ್ಚನ. ಈ ಮುದುಕಿ ದಿನ ಮನ್ಯಾಗ ಒಬ್ಬಕ್ಕಿನ ಎಳ್ಳಕತ್ತದ. ಎಂತ ಹಣಿ ಬಾರ್ರಿ ಅವ್ರದ್ದು ಬರ್ದಿರ್ಬೇಕ, ಅವ್ರ ಹಣಿ ಬಾರ್ದಾಗ ದೇವ್ರ ಅಂತೇಳಿ ಒಂದೇ ಸೋನ ಚುಚ್ಚುಚ್ಚಿ ತಾಯಿಗೆ ಮಾತಾಡಕತ್ರು.
ಹೌದು, ಊರಾನ ಜನ.
ಚುಚ್ಚುಚ್ಚಿ ತಾಯಿಗೆ ಮಾತಾಡಕತ್ರು. ತಾಯಿಗೆ ಸಹಿಸ್ಕೋದಾಲಿಲ್ಲ, ಯಾಕಡೆ ಹೋಗಿ ಪ್ರಾಣ ಕೊಡ್ತಾಳ.
ಹಾ, ಅನ್ನುವಂಥದ್ದು ಮುಂದೆ ಬರ್ತಾವ.
ಮಾಡಿದ ಸಾಲ ಮುಟ್ಟಿಸೋದಕ್ಕಾಗಿ ಸಾವ್ಕಾರ ಮನೆಯಾಗ ತಂದೆ ಕಾಯ್ತಾನೋ ಎಮ್ಮಿದನ.
ಎಮ್ಮಿದನ. ಹೌದು.
ತಾಯಿ ಒಬ್ಬಕ್ಕೆ ಮನೆಯಾಗ ಕಂಡಂಗ ಮಾತಾಡ್ತಾರ ಊರನ ಜನ. ಓ ದುಃಖಾಗಿ ಬಾಳ ಅತ್ರ ಗಳಗಳ,
ಉಕ್ಕಾಗಿ ಬಾಳ ದ್ರೋಗಳಗಳ,
ದುಃಖಾಗಿ ಬಾಳ ಅತ್ರ ಗಳಗಳ ಮಧ್ಯರಾತ್ರಿಗ ಎದ್ದು ತಾಯವ ಕಡದಳು ಆರಣ. ಕೆಟ್ಟಾಗಿದ ಮನುಜನ ಮಧ್ಯರಾತ್ರಿಗ ಎದ್ದು ತಾಯವ ಮಕ್ಕಳು ಆರಣ. ಕೆಟ್ಟಾಗಿದ ಮನುಜನ.
ತಾಯಿಯರುಣ ದೇಶರಣ, ತಾಯಿಯರುಣ ದೇಶರಣ, 9 ತಿಂಗಳ ಹೊತ್ತು ಹೊತ್ತು ತಾಯಿ ಹಣದಳು ಮಗನ, ಮರೆತು ಆಗಬೇಡ ಸ್ವಾಮ. 9 ತಿಂಗಳ ಹೊತ್ತು ಹೊತ್ತು ತಾಯಿ ಹಣದಳು ಮಗನ, ಮರೆತು ಆಗಬೇಡ ಸ್ವಾಮ.
ಮಾನ ಹೋದ್ಬೇಕ ಪ್ರಾಣಕ್ಕ ಬೇಕ, ಗಾಡಿನೊಳಗ ಸತ್ತರ ಸಿಗಲಿಲ್ಲ ತಾಯಿ ಹೆಣ. ಸಾಲಗಾರರ ಮನೆಯೊಳಗ ತಂದೆದು ನಡೆದ ದೊಡ್ಡ
ಹೈರಾಣ. ಹೌದು.
ಏ ತೀರ್ ಹೋಯ್ತು ಮುದುಕಿ ಇರಲಿ ಹಂಗ ಬದುಕಿ,
ಇರೋಯ್ತು ಮುದುಕಿ ಇರಲಿ ಹಂಗ ಬದುಕಿ,
ತೀರ್ ಹೋಯ್ತು ಮುದುಕಿ ಇರಲಿ ಹಂಗ ಬದುಕಿ. ಸಾವುಕಾರ ಮನೆಯಂದು ಎಣ್ಣೆ ಕೂಡದು ತಂದೆ ಬಿಟ್ಟಾನ ಪ್ರಾಣ, ಮನೆತನ ಆಯಿತು ರಣ ರಣ. ಸಾವುಕಾರ ಮನೆಯಂದು ಎಣ್ಣೆ ಕೂಡದು ತಂದೆ ಬಿಟ್ಟಾನ ಪ್ರಾಣ, ಮನೆತನ ಆಯಿತು ರಣ ರಣ.
ತಾಯಿಯರುಣ ತೀರಿಸೋಣ, ತಾಯಿಯರುಣ ತೀರಿಸೋಣ, ಒಂಬತ್ತು ತಿಂಗಳ ಹೊತ್ತು ಹೊತ್ತು ಹಡದಳು ಮಗನ ಮರತು ಆಡಬಾರ ಸ್ವಾಮ. 9 ತಿಂಗಳ ಹೊತ್ತು ಹೊತ್ತು ತಾಯಿ ಹಡದಳು ಮಗನ ಮರೆತು ಆಡಬೇಡ ಸ್ವಾಮ.
ತಾಯಿ ತಂದೆ ವಿಚಾರ ಮಾಡಿದ್ರು, ಮಾನ ಹೋದ ಬಳಕ ನಮ್ಮ ಪ್ರಾಣರಿ ಅದಕ್ಕೆ ಬೇಕು. ಮಕ್ಕಳನ್ನು ಹೋದ್ರು, ಸ್ವಚ್ಛರನ್ನು ಹೋದ್ರು, ಊರಾಗ ನಮ್ಮ ಮಾನನ ಹೋಯ್ತು.
ಹೌದು
ನಾವ್ ಹ್ಯಾಂಗಿರುನು ಬದುಕೆತ್ತೇಳೆ ಅಂದು ಮುದುಕಿ ಆರ್ಯಾಡ್ದಾಗ ಹೋಗಿ ಪ್ರಾಣ ಕೊಟ್ಟಿ ಸುದ್ದಿ ತಂದಿಗೆ ಗೊತ್ತಾಯ್ತು.
ಹೌದು.
ನಾ ಇರುದೇ ನನ್ನ ಹೆಂಡತಿ ಕಾಲಾಗಿದ್ದ, ಅದೊಂದು ಮುದುಕಿ ಹೋಯ್ತು, ನಾ ಯಾಕೆ ಇರ್ಬೇಕಂತೇಳಿ ತಂದಿ ಎಣ್ಣಿ ಸಾವ್ಕಾರ ಮನೆಯಿಂದ ಎಣ್ಣೆ ಕುಡ್ದು ಅವನು ಪ್ರಾಣ ಬಿಟ್ಟ. ತಾಯಿ ಆರ್ಯಾಡ್ದಾಗ ಪ್ರಾಣ ಬಿಡ್ಬೇಕಾದ್ರ ನೋಡ್ರಿ ಅವ್ವದೇವ್ರ ಬೆಲಕ್ಕ ಗುಣ ಎಂತದವ, ತಾಯಿ ಬೆಲಕ್ಕೆ ಎಂತ ಗುಣ.
ಹಾ
ಆರ್ಯಾಡ್ದಾಗ ಜೀವ ಹೋಲಕ್ ನಿಂತದ.
ಹೌದು.
ಆ ತಾಯಿ ಲಕ್ಕಮ್ಮ ತಾಯಿಗೆ ಕೈ ಮುಗಿದು ಕೇಳ್ಕೊಂಡು ಹೇಳ್ತಾಳ, ಯವ್ವ ತಾಯಿ, ಇವತ್ತು ನಮ್ಮದು ವಯಸ್ಸಾಗ್ಯದ, ನಾವ್ ಇವತ್ತು ಮನ್ಯಾಗ ನಾಳೆಗೆ ಮಣ್ಣಾಗ, ನಮಗ ಕೊಟ್ಟಿ ಶಿಕ್ಷೆ ನನ್ನ ಮಕ್ಕಳಿಗೆ ಸ್ವಚ್ಛರಿಗೆ ಕೊಡಬೇಡ ತಾಯಿ, ಅವರಿಗೆ ಚಂದ ಇಡುವ ಅಂತೇಳಿ ಬೇಡ್ಕೊತಾಳ ಲಕ್ಕಮ್ಮ ತಾಯಿ.
ಏನಂತ? ಹೌದಾ? ಹೌದಾ ತಾಯಿ ಕಳ್ಳ.
ನೋಡ್ರಿ ಅಂತ ತಾಯಿ ಗುಣ.
ಹೌದು.
ನಮಗ ಬಂದದ ಮುದುಕ ಮುದುಕಿ ಕಷ್ಟ ನಾವು ಅನುಭವಿಸ್ಕೊಂಡು ಹೋಗ್ತೇವು, ಖರೆ ನನ್ನ ಮಕ್ಕಳಿಗೆ ನನ್ನ ಸ್ವಸ್ಥರಿಗೆ ಅವ್ರಿಗೆ ಚಂದ ಇಡು ತಾಯವ್ವ ನೀ ಅಂತೇಳಿ ತಾಯಿಗೆ ಬೇಡ್ಕೊಂಡು ಆ ತಾಯಿ ಪ್ರಾಣ ಎಲ್ಲಿ ಕೊಡ್ತಾಳ?
ಹಾ, ಎಲ್ಲಿ ಕೊಡ್ತಾವ?
ಮಾನ ಹೋಗ್ಬೇಕ ಪ್ರಾಣಕ್ಕ ಬೇಕ, ಗಾಡಿನೊಳಗ ಸತ್ತರ ಸಿಗಲಿಲ್ಲ ತಾಯಿ ಹೆಣ.
ಹೌದು.
ಸಾಲಗಾರರ ಮನೆ ಒಳಗ ತಂದೆದು ನಡೆದಲು ದೊಡ್ಡ
ಹೈರಾಣ.
ತೀರ್ ಹೋಯ್ತ ಮುದುಕಿ ಇರಲಿ ಹಂಗ ಬದುಕಿ,
ಇರೋಯ್ತು ಇರ್ಲಿ ಹಂಗ ಬದುಕಿ
ಇವತ್ತಿಗೆ ಹೋಯ್ತು ಮುದುಕಿ ಇರ್ದಂಗ ಬದುಕಿ, ಸಾವ್ಕಾರ ಮನಿಯಂದು ಎಣ್ಣೆ ಕೊಡೋದು ತಂದೆ ಬಿಟ್ಟಾನು ಪ್ರಾಣ, ಮನೆತನ ಆಯಿತು ರಣ ರಣ. ಸಾವ್ಕಾರ ಮನಿಯಂದು ಎಣ್ಣೆ ಕೊಡೋದು ತಂದೆ ಬಿಟ್ಟಾನು
ಪ್ರಾಣ
ಮನೆತನ ಆಯಿತು ರಣ ರಣ.
ತಾಯಿಯರುಣ ತೀರಿಸೋಣ, ತಾಯಿಯರುಣ ತೀರಿಸೋಣ, ಒಂಬತ್ತು ಹತ್ತು ಹತ್ತು ತಾಯಿ ಹಣದರ ಮಗನ ಮನಸ್ಸು ಆಗದ ಸಾಮ. ಒಂಬತ್ತು ಹತ್ತು ಹತ್ತು ತಾಯಿ ಹಣದರ ಮಗನ ಮರೆತು ಆಗಬೇಡ ಸ್ವಾಮ.
ಈ ತೊರವಿಯ ಗ್ರಾಮದಾಗ ಆದಿಶಕ್ತಿ ಲಕ್ಕಮ್ಮ ತಾಯಿ ಮುಂದ ನನ್ನ ಅಣ್ಣ ತಮ್ಮಂದಿರಿಗೆ, ನಮ್ಮ ಅಪ್ಪನ ಬಳಗದವ್ರಿಗೆ, ನಮ್ಮ ಅವ್ವನ ಬಳಗದವ್ರಿಗೆ ಏನ್ ಹೇಳೋದತ್ ಕೇಳಿದ್ರ, ಇವತ್ತಿನ ದಿವಸ ಬೀರಣ್ಣ ಏನ್ ಆಗ್ಯದ ಕೇಳಿದ್ರ, ಉಪ್ಪ ಉಂಡವ್ರ ಉಪಕಾರ ತೀರ್ಸು ಅಂದ್ರ ತಾಯಿ ತಂದೆಯನ್ನ ನಿನ್ನ ಹಡದ ಮರ್ತೆ ತೋರ್ಸ್ಯಾರ.
ಏನ್ ಹೇಳಾರದ್ರಿ ಸರ? ಹಾ, ಏನಾಗ್ಯದ?
ತಾಯಿ ತಂದೆಗೆ ಸಾಯುತ್ತನ ಒಂದ್ ರೊಟ್ಟಿ ಕೊಟ್ಟವ್ರನ್ನ ಚಂದ ನೋಡ್ಕೊಂಡ ಲಕ್ಕಮ್ಮ ತಾಯಿ ನಿಮ್ಮ ಹೊಟ್ಟಿಲೆ ಹುಟ್ಟಿ ಮಕ್ಕಳು ನಿಮಗ ಚಂದ ನೋಡ್ಕೊತಾರ ಅಂತ ಹೇಳಿ ಆ ತಾಯಿ ಪಾದಕ್ಕೆ ಮುಟ್ಟಿನ ಸಾಕ್ಷಿ ಮಾತು ಹೇಳಕತ್ತೀನಿ ಪುಣ್ಯಾತ್ಮರು.
ಹೌದಾ?
ಹೌದಲ್ಲ?
ಹೌದಾ?
ಯಾಕಂದ್ರ ನೀವು ನಿಮ್ಮ ತಾಯಿ ತಂದೆಗೆ ಚಂದ ನೋಡ್ಕೊಂಡ್ರ ಅಂದ್ರ ನಿಮ್ಮ ಹೊಟ್ಟಿಲಿನ ಹುಟ್ಟಿ ಮಕ್ಕಳು ನಿಮಗ ಚಂದ
ನೋಡ್ಕೋತಾರ.
ಮತ್ತ ಜೇರ್ ಕರ್ತ ನೀವು ತಾಯಿ ತಂದಿಗೆ ಮಣ್ಣಿನ ಪ್ರಯಾಣದಾಗ ಉಳುಕ್ ಹಾಕಿ ಕೊಡೋದು, ನಾಯಿಗೆ ಹಾಕದಂಗ ಮಣ್ಣಿನ ಪ್ರಯಾಣದಾಗ ಉಳುಕ್ ಹಾಕಿ ಕೊಡೋದು, ನೀರ್ ಕೊಡೋದು ಮಾಡಿದ್ರೆ ಅಂದ್ರ ನಿಮ್ಮ ಮಕ್ಕಳು ನೋಡಿ ಅದೇ ಪ್ರಯಾಣ ಮುಚ್ಚಿಡ್ತಾರ ಅವ್ರ ಮೂಲ್ಯಾಗ
ಹಾ, ನಾಳೆ ನಿಮ್ಗ ಬರ್ತಾವ ಅಂತ ಹೇಳಿ
ಮುಚ್ಚಿಡ್ತಾರ. ಮುಚ್ಚಿಟ್ಟು ಏನೋ ಒಂದ್ ಹುಡುಗ ಕೇಳ್ತದ ಹಿಂಗೆ, ಒಂದ್ ಹುಡುಗ ಏನ್ ಕೇಳ್ತದ ಬೀರಣ್ಣ,
ಏನತ್ರಿ? ಗಪ್ಪ ಏ ಮುದುಕ ಗಪ್ಪ ಕುಂಸ್ರಿ, ಗಪ್ಪ ಮುದುಕ ಸುಮ್ಮನೆ ಹಚ್ಚಿದಲ್ಲಿ ಕಿರಿಕಿರಿ.
ಇರ್ಲಿ. ಆ ಅವ್ವ ಅಪ್ಪಗ ದಿನ ಪ್ರತಿನಿತ್ಯ ಮಗ ಇದ್ದವ ಪ್ರಯಾಣದಾಗ ಉಳುಕ್ ಕೊಡ್ತಿದ್ದ, ದಿನನಿತ್ಯ ಪ್ರಯಾಣದಾಗ ಉಳ್ಳು ಕೊಡ್ತಿದ.
ಹೌದು
ಆ ಮಗನ ಏನೋ ಆ ಮಗನ ಹೊಟ್ಟಿಲಿ ಒಬ್ಬ ಮೊಮ್ಮಗ ಹುಟ್ಟಿದ ಅಂದ್ರ ತಾಯಿ ತಂದಿ ಅವ್ರ ಅವನ್ ಮಗ ಕೊಡ್ತಿದ.
ಹೌದು,
ಅವನ ಹೊಟ್ಟಿಲಿ ಒಂದ್ ಮಗ ಹುಟ್ಟಿತು.
ದಿನ ನೋಡ್ತಿದ್ದೀವ ಮಗ
ಮಗ ನೋಡ್ತು, ಯಪ್ಪ ಅವ್ವ ಅಪ್ಪಗ ನೀ ನಿಮ್ಮ ಆಯಿಗೆ ಮುತ್ತಾಗ ನೀ ಮಣ್ಣಿನ ಪರಿಹಾರದಾಗ ಯಾಕೆ ಉಳ್ಳ ಕೊಡ್ತೀವೋ ಯಪ್ಪ ಅಂತ ಹೇಳಿ ಮಗ ಕೇಳಿದಾಗ, ಏ ಅವ್ರ ವಯಸ್ಸಾಗ್ಯದ, ಅವ್ರ ಹುಚ್ಚಿಡ್ದಾರ ಮಾಡಕತ್ತವ, ನೀ ಸಾಲಿ ಕಲಿಯೋರ್ ಇದ್ರಿ ನಾವೆಲ್ಲ ಚಂದ ಇದ್ದೆವು, ಅದಕ್ಕ ನಾ ಮಣ್ಣಿನ ಪರಿಹಾರ ಅವ್ರಿಗೆ ಕೊಡ್ತೀನಿ, ನಾವ್ ಚಲೋ ತಾಟ್ನೆ ಉಣನಪ್ಪ ಅಂತ ಹೇಳಿ ಮಗನಿಗೆ ತಂದಿದ್ದ ಹೇಳ್ದ.
ಹೌದು. ಹೌದು.
ಹಂಗ ಅನ್ಕೊಂಡ ಅದಕ್ಕ ಒಂದಿನ ಮಗ ಏನ್ ಮಾಡಿದ ಕೇಳಿದ್ರ, ಅವೇ ಪರಾಣಿಗಳು ಒಯ್ದು ಮೂಲ್ಯಾಗ ಮುಚ್ಚಿಟ್ಟಿದ.
ಏನ್ ಮಾಡ್ದ?
ಏ ಮಗನ ಮುದುಕ ಮುದುಕಿ ಹಾಕಿ ಕೊಡೋ ಪರ್ಯಾಣ ಯಾಕೆ ಮನ್ಯಾಗ ತೊಗೊಂಡ್ ಹೊಂಟಿದಿ ಅಂತ ಕೇಳಿದ್ರ ಅಪ್ಪಿದ್ದವ.
ಅವಾಗ ಏನ್ ಹೇಳ್ತಾನ ಮೊಮ್ಮಗ?
ಮೊಮ್ಮಾಗಿ ಹೇಳ್ತದಪ್ಪ, ವಯಸ್ಸಾಗಿರ್ತಕ್ಕಂತ ಮುದುಕ ಮುದುಕಿ ಈ ಮಣ್ಣಿನ ಪರಿಹಾರದ ಹಾಕಿ ಉಳುಕ್ ಕುಡ್ಡಕತ್ತಿದಿ, ನೀರ್ ಕುಡ್ಡಕತ್ತಿದ್ ಕರೆ, ನಾಳೆಗೆ ನಿಮಗನ ವಯಸ್ಸಾಗ್ತದ, ನಾನು ಅದ್ರಾಗ ಹಾಕಿ ಕೊಡ್ಬೇಕಲ್ಲ ಓಯಪ್ಪ, ಅದಕ್ಕೆ ತೆಗೆದು ಇಡಕತ್ತೀನಿ ಅಂದವ.
ಯಪ್ಪ, ಹೌದು ಹೌದು ಹೌದು.
ನೋಡ್ರಿ, ಇಲ್ಲಿ ನಿಮ್ಮ ಅವ್ವ ಅಪ್ಪ ನೀವು ಚಂದ ನೋಡ್ಕೊಂಡ್ರಿ ಅಂದ್ರೆ ನಿಮ್ಮ ಮಕ್ಕಳು ನಿಮ್ಗ
ಹೌದು ಹುಲಿ.
ಹಾ, ಮುಂದೆ ಚಂದ ನೋಡ್ಕೋತಾರ.
ಚಂದ ನೋಡ್ಕೋತಾರ.
ಹೌದು ಬಾಳ.
ಕೇಳು ಹಂಗ.
ಹಾ, ಹೋರಿ ಬಾಳ ಹೇಳಕತ್ತೀರಿ, ತಾಯಿ ಹೆಚ್ಚ ತಾಯಿ ಹೆಚ್ಚ ಅಂತೇಳಿ.
ಐತಿ.
ಬೀರಣ್ಣ, ಜಗತ್ತದೊಳಗ ತಾಯಿ ಅಂತಕ್ಕಂಥಕ್ಕೆ ಬಾಳ ಹೆಚ್ಚಿಗೆ ಅದಾವ.
ಹೋರಿ.
ತಾಯಿಗೆ ಅನ್ನಕ್ಕೆ ಹೋಲ್ಸ್ಯಾರ, ನೀರಿಗೆ ಹೋಲ್ಸ್ಯಾರ, ಮೇಲಾಗಿ ಭೂಮಿಗೆ ಹೋಲ್ಸ್ಯಾರ ನನ್ನ ಹಡದವುಗ.
ಹೌದು ಮಸ್ತರ,
ಏನಾಗ್ಯದ?
ನಮ್ಮ ಬೆಲ್ ನೋಡು.
ಒಟ್ಟ ಸುಳ್ಳು ಹೇಳಕ್ ಹೋಗ್ಬೇಡ್ರಿ. ಡಗ್ಗ ಬಡಿಯೋನು ಎತ್ತು, ತಾಳ ಬಡಿಯೋನು ಎತ್ತು, ಡೊಳ್ಳು ಬಡಿಯೋನು ಎತ್ತು, ನಮ್ಮ ತಾಯಿ ಹೆಚ್ಚಿಗಿಲ್ಲಪ್ಪ.
ನಿಮ್ಗೆ ಯಾರು ಹೆಚ್ಚಿಗೂ?
ನಾವ್ ಮಾಡ್ಕೊಂಡಿರ್ತಕ್ಕಂಥ ಹೆಂಡ್ರ ಹೆಚ್ಚಿಗೆ ನಮಗ.
ಹೌದು.
ಹೌದು.
ಯಾಕ್ರಿ?
ಇದು ನೋಡಪ್ಪ.
ಹೋಲಿ.
ಹಾ, ಇರ್ಲಿ. ಉಪ್ಪ ಉಂಡವರ ಉಪ್ಪಗಾರ ತೀರಿಸ, ತಾಯಿ ತಂದೆ ಮ್ಯಾಲ ಇಟ್ಟು ನಿನ್ನ ಕರುಣ. ಏ ಹಡ್ದವ್ರ ಪಾಪ ಕಟ್ಟಿರುವ ಕ್ರಮ ಭವದಾಗ ಆಗೋದು ಕಂಡಿದ್ದ ಗುರು ಮರಣ.
ಖಂಡಿತ ಗುರುಮರಣ.
ಏ ಶಿವರಾಯನ ಕವನ ಸವಿದಂಗ ಜನ,
ಶಿವರಾಯನ ಕವನ ಸವಿದಂಗ ಜೇನ.
ಆ ಶಿವರಾಯ ಮಾಸ್ತರ್ ಕವನ ಸವಿದಂಗ ಜನ.
ನಿನ್ನ ಐಡಿ ಬರ ಮಾಡಿ. ಹಾಂ, ಸಾಕು.
ಕುಡಿದ ಸಬದಾಗ ಪಿಂಟು ಮಾಸ್ತರ ಮಾಡೋ ಗಾಯನ, ಸಂಗೀನ ಚೇರ್ಮನ್ ನಾಗಣ.
ಲೈಕ್ ಮಾಡು.
ಕುಡಿದ ಸಬದಾಗ ಪಿಂಟು ಮಾಸ್ತರ ಮಾಡೋ ಗಾಯನ, ಕವಳ ಕೊಡ್ತಾರೆ ಎಲ್ಲರ.
ತಾಯಿಯರುಣ ತೀರಿಸೋಣ, ತಾಯಿಯರುಣ ತೀರಿಸೋಣ, 9 ತಿಂಗಳ ಹೊತ್ತು ಹೊತ್ತು ತಾಯಿ ಹಡದಳ ಮಗನ ಮರೆತು ಆಗಬಡ ಗಾನ. 9 ತಿಂಗಳ ಹೊತ್ತು ಹೊತ್ತು ತಾಯಿ ಹಡದಳ ಮಗನ ಮರೆತು ಆಗಬಡ ಗಾನ.